ವಿಕ್ಟಿಮು ಅಲ್ಲ ಅಥವಾ ನ್ಯಾಯಾಧೀಶನೂ ಅಲ್ಲ. ನಿಮ್ಗೆ ಎಷ್ಟು ಗೊತ್ತಿದೆ, ನನಗೂ ಅಷ್ಟೇ ಗೊತ್ತಿದೆ. ಎಲ್ಲದಕ್ಕೂ ಏನು ತನಿಖೆ ಆದ್ಮೇಲೆ ಆಗ್ತದೆ. ನಾವು ಒಂದೊಳ್ಳೆ ಉದ್ದೇಶಕ್ಕೆ ಬಂದಿದೀವಿ.
ಕೆಲವೊಂದು ಮೀಡಿಯಾಗಳಲ್ಲಿ ಹೇಳ್ತಿದ್ರಣ್ಣ, ಈಗ ಬಂದು ಮಾತಾಡ್ತಾ ಇದಾರಲ್ಲ, ಫಸ್ಟ್ ಯಾಕೆ ಮಾತಾಡ್ಲಿಲ್ಲ ಇವರು ಬಂದು ಮೀಡಿಯಾಗಳ ಮುಂದೆ? ಈಗ ಮಾತಾಡ್ತಿದಾರಲ್ಲ ಒಳಗಡೆ ಹೋಗಿ ಅಂತ ಅಂದ್ಬಿಟ್ಟು ಕೆಲವೊಂದು ಬುಕ್ ಬರ್ತಾ ಇದೆ.
ನೋಡಿ, ಧ್ವನಿ ಮಾಡೋ ವಿಚಾರಕ್ಕೆ ಬಂದಾಗ ನಾನು ಯಾವತ್ತಿದ್ರು ಧ್ವನಿ ಮಾಡಿದ್ದೀನಿ. ನಾನು ಈಗಾಗ್ಲೇ ಹೇಳಿದ್ದೀನಿ, ನಾವು ಯಾರಿಗೂ ನೋಡಿ ಪ್ರತಿಯೊಬ್ಬರಿಗೂ ಪ್ರೀತಿ ವಿಶ್ವಾಸ ಅಂತ ಬಂದಾಗ ಬೂಟು ಬೇಕಾದ್ರೆ ಪಾಲಿಶ್ ಮಾಡ್ತೀವಿ. ನಾವ್ ಯಾವತ್ತೂ ಅದಕ್ಕೇನು ಅಂಜಿಕೆ ಮಾಡಲ್ಲ. ಆಮೇಲೆ ಏನೋ ಒಂದು ಒಳ್ಳೆ ಉದ್ಯಮ ಮಾಡಿದ್ದಾರೆ, ಆ ಉದ್ಯಮದ ಬಗ್ಗೆ ಮಾತಾಡೋಣ. ಮಾತಾಡುವಂತ ವೇದಿಕೆಗಳು ಬಂದಾಗ ಖಂಡಿತವಾಗ್ಲೂ ಮಾತಾಡ್ತೀವಿ. ನಾವ್ ಯಾರಿಗೂ ಎದುರೋರು ಅಲ್ಲ, ತಲೆ ಕೆಡ್ಸ್ಕೊಳ್ಳೋರು ಅಲ್ಲ. ಪ್ರೀತಿ ವಿಶ್ವಾಸ ಅಂತ ಬಂದ್ರೆ ಬೂಟ್ ಪಾಲಿಶ್ ಬೇಕಾದ್ರೂ ಮಾಡ್ತೀವಿ ಸರ್. ನಮ್ಗೇನ್ ನಾಚಿಕೆನೂ ಇಲ್ಲ ಸರ್.
ಅಲ್ಲ ಅಣ್ಣ, ಯಾಕೆಂದ್ರೆ ನಿಮ್ ಸಿನಿಮಾ ಹೀರೋ, ಸೊ ಈ ತರ.
ಸರ್, ಇವಾಗ ನಾನು ಈಗಾಗ್ಲೇ ಹೇಳಿದೆ ನೋಡಿ, relationship between the patient and the doctor. ಇವಾಗ ನಾವು ಪೇಷಂಟು ಡಾಕ್ಟರ್ ಹತ್ರ ಹೋದಾಗ ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾ ಇರ್ತಾರೆ. ಅಷ್ಟೇ ನಮ್ಮ ಸಂಬಂಧ. ಅದಕ್ಕೆ ಮೀರಿದ್ದು ಏನೂ ಇಲ್ಲ ಸರ್. ಏನು ನಾವು ಹಿಡ್ಕೊಳ್ಳೋದು ಇಲ್ಲ. ತಿನ್ಬೇಕು, ಹೋಟ್ಲಿಗೆ ಹೋಗಿ ತಿನ್ಬೇಕು, ತಟ್ಟೆ ಗ್ಲಾಸ್ ಅಲ್ಲೇ ಇಟ್ಬಿಟ್ಟು ಬರ್ತಾ ಇರ್ಬೇಕು ಕೈ ತೊಳ್ಕೊಂಡು.
Thank you, thank you ಅಣ್ಣ, thank you so much.
Thank you.